ಲಕ್ಷ್ಮೀಪುರ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಬಿ ಎಂ ಸಿ ಉದ್ಘಾಟನೆ. ಸಾಲಿಗ್ರಾಮ ತಾಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ನೂತನ ಬಿ ಎಂ ಸಿ ಕಟ್ಟಡವನ್ನು ಶಾಸಕರಾದ ಡಿ ರವಿಶಂಕರ್ ಅವರು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿದ ಇವರು, ಗ್ರಾಮೀಣ ಭಾಗದಲ್ಲಿ ಜನರು ತಮ್ಮ ಉತ್ತಮವಾದ ಬದುಕು ಕಟ್ಟಿಕೊಳ್ಳಲು ಸಹಕಾರ ಕ್ಷೇತ್ರ ಸಾಕಷ್ಟು ಸಹಕಾರಿಯಾಗಿದೆ ಎಂದರು. ಅಷ್ಟೇ ಅಲ್ಲದೆ ರೈತರಿಗೆ ಹೆಚ್ಚು ಸೌಲಭ್ಯ ಕಲ್ಪಿಸಿ ಹಾಲು ಉತ್ಪಾದಕರಿಗೆ ಐದು ರು ಹೆಚ್ಚಳ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಹಾಲು ಉತ್ಪಾದಕರ ಒಕ್ಕೂಟದ ಅಧ್ಯಕ್ಷ ಪ್ರಸನ್ನ, ಜಿಲ್ಲಾ ಹಾಲು ಒಕ್ಕೂಟದ ನಿರ್ದೇಶಕ ಎ ಟಿ ಸೋಮಶೇಖರ್, ಲಕ್ಷ್ಮೀಪುರ ಡೈರಿ ಅಧ್ಯಕ್ಷ ಸುರೇಶ್, ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಣ್ಣಪ್ಪ, ಮಹೇಶ್ ಗೌಡ ಎಲ್ಲಾರ್ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ನೂತನ ಬಿ ಎಂ ಸಿ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ರಿ. ನಿಜವಾಗ್ಲೂ ನಂಗೆ ತುಂಬಾ ಸಂತೋಷ ಆಯ್ತು. ಯಾವ ಗ್ರಾಮದಲ್ಲೂ ಇಷ್ಟೊಂದು ಜನ ಸೇರಿರಲಿಲ್ಲ. ನಾನು ಕೆ ಆರ್ ನಗರ ತಾಲೂಕು ನೋಡಿದಂಗೆ ನಮ್ಮ ಗ್ರಾಮದಲ್ಲಿ ಬಹಳ ಅಭೂತಪೂರ್ವವಾಗಿ ಸಡಗರದಿಂದ ಇವತ್ತೇನು ಸಂಘನ ಉದ್ಘಾಟನೆ ಮಾಡಿದ್ರಿ. ಮುಂದಿನ ದಿನದಲ್ಲಿ ಈ ಸಂಘ ಉತ್ತಮವಾಗಿ ಬೆಳೆದು ಹಮ್ಮಿಯಾರವಾಗಿ ಬೆಳೆಯಲಿ ಅಂತ ಆಶಿಸ್ತಾ, ಇವತ್ತೇನು ನಾವು ಕ್ಷೀರ ಕ್ರಾಂತಿಯನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದೀವಿ. ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದಲ್ಲಿ ಮೂರು ವರ್ಷದ ಹಿಂದೆ ಐದೂವರೆ ಲಕ್ಷ ಲೀಟರ್ ಹಾಲು ಬರ್ತಿತ್ತು. ಆದ್ರೆ ಇವತ್ತು ಎಂಟು ಲಕ್ಷ ಲೀಟರ್ ಹಾಲು ಇವತ್ತು ದಾಟ್ತಾ ಇದೆ. ಮುಂದಿನ ದಿನದಲ್ಲಿ ಅದನ್ನ ಹತ್ತು ಲಕ್ಷ ಲೀಟರ್ ಹಾಲಿನ ಗುರಿಯನ್ನ ಉತ್ಪಾದನೆಯನ್ನ ಹೊಂದಬೇಕು ಅನ್ನೋ ದೃಷ್ಟಿಯಿಂದ ನಾವು ಕೆಲಸವನ್ನ ಮಾಡ್ತಾ ಇದೀವಿ. ತಮ್ಮ ಸಂಘ ಬಹಳ ಹಳೆಯ ಸಂಘ, ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಸ್ಥಾಪನೆ ಆದಂತ ಸಂಘ. ಉತ್ತಮವಾಗಿ ಬೆಳವಣಿಗೆಯನ್ನ ಹೊಂದಿದ್ದೀರಿ. ಜೊತೆಗೆ ಒಂದೂವರೆ ಸಾವಿರ ಲೀಟರ್ ಮೇಲೆ ಹಾಲು ಇಲ್ಲಿ ಸರಬರಾಜು ಆಗ್ತಾ ಇದೆ ಅಂತ ಕೇಳಿದೆ. ಜೊತೆಗೆ ವ್ಯವಸಾಯದಲ್ಲೂ ಸುಧಾ ತಮ್ಮ ಗ್ರಾಮದಲ್ಲಿ ಬಹಳ ಚೆನ್ನಾಗಿ ಮಾಡ್ತೀರಿ ಅಂತ ನಮ್ಮ ಸೋಮಶೇಖರ್ ಹೇಳ್ತಿದ್ರು. ಯಾವ ಗ್ರಾಮದಲ್ಲೂ ಸುಧಾ ಲಿಫ್ಟ್ ಇರಿಗೇಷನ್ ಗೌರ್ಮೆಂಟ್ ಮಾಡಿದ್ರೆ ರೈತರ ಸಾಹಸ ಮಾಡಕ್ ಹೋದ್ರೆ, ಆದ್ರೆ ತಾವು ಎರಡು ಕಿಲೋಮೀಟರ್ ದೂರದ ಗಂಟನು ಸುಧಾ ನೀರಾವರಿನ ಸದ್ಬಳಕೆ ಮಾಡ್ಕೊಂಡು ಕೃಷಿ ಮಾಡ್ತಾ ಇರೋದು ತುಂಬಾ ಸಂತೋಷಕರವಾದಂತ ವಿಷಯ. ಇವತ್ತೇನ್ ನಾವು ಗುಣಮಟ್ಟದ ಹಾಲನ್ನ, ಶುದ್ಧವಾದ ಹಾಲನ್ನ ಸರಬರಾಜು ಮಾಡಿ ಅಂತ ಇವತ್ತು ಎರಡೂವರೆ ವರ್ಷದಿಂದ ಮೈಮೂಲ್ನಲ್ಲಿ ಒಂದು ಲೀಟರ್ ಹಾಲಿಗೆ ಮೂವತ್ತಾರು ರೂಪಾಯಿ ಕೊಟ್ಟು ಇಡೀ ರಾಜ್ಯದಲ್ಲೇ ಯಾವ ಒಕ್ಕೂಟಗಳು ಸುಧಾ ಇಂತಹ ದರವನ್ನ ಕೊಡ್ಲಿಲ್ಲ. ಎರಡೂವರೆ ವರ್ಷನೂ ಸುಧಾ ಹತ್ತು ಪೈಸೆನೂ ಸುಧಾ ಕಮ್ಮಿ ಮಾಡ್ದಂಗೆ ರೈತರಿಗೆ ಉತ್ತೇಜನ ನೀಡ್ಲಿಕ್ಕೋಸ್ಕರ.
ಸುಮಾರು ನಲವತ್ತು ಏಳು ವರ್ಷ ಆಗಿದೆ. ಇಲ್ಲಿ ಒಂದು ಹಳೆಯ ಕಟ್ಟಡ ಇತ್ತು. ನಮ್ಮ ಆಡಳಿತ ಮಂಡಳಿಯ ಸದಸ್ಯರುಗಳು ಬಂದು ನಮ್ಮ ನಮಗೆ ಒಂದು ಬಿ ಎಂ ಸಿ ಕೇಂದ್ರವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಹಿಂದಿ ಹಿಂದಿನ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಬಂದಂಥ ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ಸಂತಮೇಗೌಡರು ಬಂದು ನೋಡಿದಂಥ ಸಂದರ್ಭದಲ್ಲಿ ಇಲ್ಲಿ ಹಾಲು ಯಥೇಚ್ಛ ಸುಮಾರು ಒಂದೊಂದೂವರೆ ಲಕ್ಷ ಹಾಲು ಲೀಟರ್ ಬರ್ತಾ ಇರೋದ್ರಿಂದ ತಾವು ಚಿಕ್ಕನಾಯಕನಹಳ್ಳಿ ಬಿ ಎಂ ಸಿ ಕೇಂದ್ರಕ್ಕೆ ಕೊಡ್ತಾ ಇದ್ರಿ, ನಿಮ್ಮದೇ ಒಂದು ಬಿ ಎಂ ಸಿ ಕೇಂದ್ರವನ್ನು ಮಾಡ್ಕೊಳ್ಳಿ ಅಂತ ಹೇಳಿ ನಾವು ಏನೇ ಮುಖ್ಯ ಕಾರ್ಯನಿರ್ವಾಹಕಾರಿ ಕೃಷ್ಣೇಗೌಡರು ಬಹಳ ತಾಳ್ಮೆಯಿಂದ ಈ ಒಂದು ಕಟ್ಟಡ ಕಟ್ಟಲಿಕ್ಕೆ ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರ ಸಹಕಾರವನ್ನು ತಗೊಂಡು ಈ ಒಂದು ಭವ್ಯವಾದ ಒಂದು ಕಟ್ಟಡವನ್ನು ಸುಮಾರು ಇಪ್ಪತ್ತೈದು ಲಕ್ಷ ಅಂದಾಜು ವೆಚ್ಚದಲ್ಲಿ ಈ ಒಂದು ಭವ್ಯವಾದ ಕಟ್ಟಡವನ್ನು ಕಟ್ಟಿದ್ದಾರೆ. ಈ ಒಂದು ಕಟ್ಟಡವನ್ನ ತಾವೇನು ಕಟ್ಟಿದಿರಿ, ಗ್ರಾಮದ ಎಲ್ಲರ ಹಾಲು ಉತ್ಪಾದಕ ಸಹಕಾರ ಎಲ್ಲರ ಸಹಕಾರದಿಂದ ಕಟ್ಟಿರುವಂತಹ ಈ ಒಂದು ಶಾಶ್ವತವಾದ ಕಟ್ಟಡವನ್ನ ತಾವೆಲ್ಲ ಕಟ್ಕೊಂಡಿದ್ದೀರಿ. ಅದಕ್ಕೋಸ್ಕರ ತಾ ನಾನು ಮೈಸೂರು ಹಾಲು ಒಕ್ಕೂಟದ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರನ್ನು ಬಹಳ ತುಂಬ ಹೃದಯದಿಂದ ಅಭಿನಂದನೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಏನು ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಸನ್ನ ಅವರು ಇರ್ಬೋದು, ಎಲ್ಲ ಸದಸ್ಯರಿರ್ಬೋದು, ನಿರ್ದೇಶಕರಿರ್ಬೋದು, ಇವರೆಲ್ಲ ಸಹಕಾರದಿಂದ ಇವತ್ತು ಈ ಒಂದು ಕಟ್ಟಡ ಲೋಕಾರ್ಪಣೆ ಆಗಿದೆ. ಯಾವ ಕಾರಣದಿಂದ ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ತುಂಬು ಹೃದಯದ ಧನ್ಯವಾದಗಳನ್ನ ಮೊಟ್ಟ ಮೊದಲಾಗಿ ನಾನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ರೈತರ ಬದುಕು ನೆಮ್ಮದಿಯಾಗಿರ್ಬೇಕಂತ ದೃಷ್ಟಿಯನ್ನು ಇಟ್ಕೊಂಡು ಹೈನುಗಾರಿಕೆಗೆ ಹೆಚ್ಚಿನ ರೀತಿಯಾಗಿ ಪ್ರೋತ್ಸಾಹವನ್ನ ಬಹಳಷ್ಟು ವರ್ಷಗಳಿಂದ ನೀಡ್ತಾ ಬಂದಿದೆ. ಅದರ ಪರಿಣಾಮವಾಗಿ ಇವತ್ತು ನಮ್ಮ ಪ್ರತಿ ಗ್ರಾಮದಲ್ಲೂ ಕೂಡ ಏನು ಹಾಲು ಉತ್ಪಾದನೆ ಮಾಡುವಂಥದ್ದು ಪ್ರತಿಯೊಂದು ಮನೆಯಲ್ಲೂ ಕೂಡ ಆಗ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಉತ್ತಮವಾದ ರೀತಿಯಲ್ಲಿ ಬೆಳವಣಿಗೆ. ಡೈರಿಗೆ ಹಾಕೋದ್ರ ಮೂಲಕವಾಗಿ ನೆಮ್ಮದಿಯ ಜೀವನವನ್ನ ಮಾಡ್ತಾ ಇರ್ತಾರೆ. ಆ ಕಾರಣದಿಂದ ಏನಿವತ್ತು ನಮ್ಮ ರಾಜ್ಯ ಸರ್ಕಾರದ ಹಲವಾರು ಮುಖ್ಯಮಂತ್ರಿಗಳು ಇದಕ್ಕೆ ಪ್ರೋತ್ಸಾಹವನ್ನ ಮಾಡಿದ್ರು. ಮಾಜಿ ಮುಖ್ಯಮಂತ್ರಿಗಳಿರ್ಬೋದು, ಹಾಲಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಹೆಚ್ಚಿನ ರೀತಿಯಾಗಿ ಪಶುಸಂಗೋಪನಾ ಇಲಾಖೆಯ ಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಎಂಬತ್ ಮೂರನೇ ಇಸ್ವಿಯಲ್ಲಿ ಅಲ್ಲಿಂದ ಇಲ್ಲಿ ತನಕ ಕೂಡ ವಿಶೇಷವಾಗಿ ನಮ್ಮ ಹಾಲು ಉತ್ಪಾದನೆಯನ್ನ ಹೆಚ್ಚು ಮಾಡಬೇಕಂತ ಹೇಳಿ ಅವರು ಬಹಳಷ್ಟು ರೀತಿಯಲ್ಲಿ ಏನು ಈ ಹಿಂದೆ ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ಅವತ್ತೇನು ಎರಡು ಪ್ರೋತ್ಸಾಹಧನ ಇತ್ತು, ಅದಕ್ಕೆ ಒಂದೂರನ್ನ ಜಾಸ್ತಿ ಮಾಡಿ ಮೂರು ರೂಪಾಯಿಯನ್ನ ಮಾಡಿರ್ತಕ್ಕಂಥದ್ದು ಅವತ್ತು. ಅದಾದ್ಮೇಲೆ ಈಗ ಈಗಿನ ಸರ್ಕಾರ ಬಂದ್ಮೇಲೆ ಅದನ್ನ ಮೂರು ರೂಪಾಯಿಂದ ಐದು ರೂಪಾಯಿಗಳಿಗೆ ಆ ಪ್ರೋತ್ಸಾಹಧನವನ್ನು ಹೆಚ್ಚಿಸುವುದರ ಮೂಲಕವಾಗಿ ನಮ್ಮ ಹಾಲು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಜನರಿಗೆ, ನಮ್ಮ ರೈತರಿಗೆ ಅನುಕೂಲ ಆಗ್ಬೇಕಂತ ನಿಟ್ಟಿನಲ್ಲಿ ಇವತ್ತು ಸಹಕಾರಿಯಾಗಿದ್ದಾರೆ.
ಜೊತೆಗೆ ಈ ಹಿಂದೆ ಹಲವಾರು ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂಥ ದೇವೇಗೌಡರು ಕೂಡ ಏನು ಸೋಮಶೇಖರ್ ಅವರು ಹೇಳಿದ್ರು, ಇವತ್ತು ನಮ್ಮ ಇಡೀ ರಾಜ್ಯದಲ್ಲಿ ಹಾಲು ಉತ್ಪಾದನೆಗೆ ಹೆಚ್ಚಿನ ರೀತಿಯಾಗಿ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಇವರೆಲ್ಲರೂ ಕೂಡ ನಾವು ಸ್ಮರಿಸಬೇಕಾಗುತ್ತೆ. ಕಾರಣ ಇಷ್ಟೇ, ಅವರೆಲ್ಲ ಇವತ್ತು ಸಹಕಾರವನ್ನು ಮಾಡಿದ್ರಿಂದ ನಮ್ಮ ರೈತರು ನಮ್ಮ ಹಾಲು ಉತ್ಪಾದನೆ ಮಾಡುವಂತ ಕ್ಷೇತ್ರದಲ್ಲಿ ಯಾರೆಲ್ಲ ಇದ್ದಾರೆ ಅವರು ನಿಜಕ್ಕೂ ಕೂಡ ಒಂದು ನೆಮ್ಮದಿ ಆದಂತ ವಾತಾವರಣವನ್ನ ಮನೆಯಲ್ಲಿ ನಿರ್ಮಾಣ ಮಾಡಲಿಕ್ಕೆ ಕಾರಣ ಆಯಿತು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ.